ಹಾಯ್, ಹಲೋ, ನಮಸ್ತೆ. ಇಲ್ಲಿ ಬೈಲೂರು ಮಹಿಷಮರ್ದಿನಿ ದೇವಸ್ಥಾನದಲ್ಲಿ ಶತಚಂಡಿಕಾ ಯಾಗ ಮತ್ತು ಬ್ರಹ್ಮಮಂಡಲ ಸೇವೆ ಕಾರ್ಯಕ್ರಮ ನಡೀತಿತ್ತು. ಅದು ನಿನ್ನೆ ಲಾಸ್ಟ್ ಆಯಿತು 14ಕ್ಕೆ. ಇಲ್ಲಿ ನಿನ್ನೆ ದಿವಸ ಚಂಡಿಕಾ ಯಾಗ ನಡೆದಂಥ ಒಂದು ಸ್ಥಳ ನೋಡಿ, ಹೇಗುಂಟು ನೋಡಿ. ಅದು ಬೆಂಕಿ ಈಗ. ಇದು ಭದ್ರಕಾಳಿ ಗುಡಿ ನೋಡಿ. ಇಲ್ಲಿ ನಂದಿಗೋಣ ಸಾನ್ನಿಧ್ಯ ಇದೆ. ಇದು ರಕ್ತೇಶ್ವರಿ ತಾಯಿ ಸನ್ನಿಧಿ ಇದೆ. ಇಲ್ಲಿ ಬ್ರಹ್ಮದೇವರ ಸಾನ್ನಿಧ್ಯ. ಇಲ್ಲಿನ ಶಿಲಾಶಾಸನದ ಪ್ರಕಾರವಾಗಿ ಕೃಷ್ಣದೇವರಾಯ ತನ್ನ ಆಳ್ವಿಕೆಯ ಕಾಲದಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ತನ್ನ ಸಾಮಂತ ರಾಜನಿಗೆ ಬಿಟ್ಟುಕೊಟ್ಟ ಎನ್ನುವ ಒಂದು ಪ್ರತೀತಿ ಇದೆ. ಈ ಪ್ರದೇಶದಲ್ಲಿ ಮಹಿಷಾಸುರ ರಾಕ್ಷಸನ ಉಪಟಳ ವಿಪರೀತವಾಗಿತ್ತು. ಆ ಸಮಯದಲ್ಲಿ ಭಕ್ತರೆಲ್ಲ ದೇವರ ಮೊರೆ ಹೋಗಿದ್ದಕ್ಕೆ ಆ ತಾಯಿ ಮಹಿಷಾಸುರ ರಾಕ್ಷಸನನ್ನು ಸಂಹರಿಸಿ ಬೈಲೂರಿನಲ್ಲಿ ನೆಲೆ ನಿಂತ ಕಾರಣ ಬೈಲೂರು ಶ್ರೀ ಮಹಿಷಮರ್ದಿನಿ ದೇವಸ್ಥಾನ ಎಂದು ಪ್ರಸಿದ್ಧಿಯಾಯಿತು. ಇಲ್ಲಿ ತಾಯಿಗೆ ಪ್ರತಿನಿತ್ಯವೂ ಬೆಳಿಗ್ಗೆ ವಿಶೇಷವಾಗಿ ಕ್ಷೀರಪಾಯಸ ಸಮರ್ಪಣೆಯಾಗ್ತದೆ. ನಂತರ ಆ ಕ್ಷೀರಪಾಯಸವನ್ನು ಬಂದಂಥ ಭಕ್ತರಿಗೆ ನೀಡುತ್ತಾರೆ ಮತ್ತು ಪ್ರತಿ ಶುಕ್ರವಾರ ಅನ್ನ ಸಂತರ್ಪಣೆ ಸೇವೆ ನಡೆಯುತ್ತದೆ. ಹಾಗೆಯೇ ವಿಜಯದಶಮಿಯಂದು ಭಕ್ತಾದಿಗಳ ಸೇವಾ ರೂಪದಲ್ಲಿ ಪ್ರತಿನಿತ್ಯವೂ ಚಂಡಿಕಾಯಾಗ ಮತ್ತು ಮಹಾ ಅನ್ನ ಸಂತರ್ಪಣೆ ನಡೆಯುತ್ತದೆ.
ಮಹೋತ್ಸವ ಶತಚಂಡಿಯಾಗ ಬ್ರಹ್ಮಮಂಡಲೋತ್ಸವ ಆ ದೇವಿನ ಭಕ್ತಿಯರು ಪರ ಊರುಡು ಪರಸ್ಥಳಕ್ಕೂ ಮಾತ್ರ ನಮ್ಮ ಧರ್ಮ ಪರ ಊರು ತಗಲಿಗೂ ಸುರೂತ ಪ್ರಸಾದ ನಾವು ದಿತ್ತೀವಿ. ಅದು ಗ್ರಾಮರಾಷ್ಟ್ರದಲ್ಲಿ ಮಾತ್ರ ಇತ್ತೊಂದು ಪರವೂರುಡು ಪರವೂರು ಪರಮ ಕಷ್ಟ ಅಂದರು. ಪರವೂರು ಹೋದ ಅಲ್ಪ ಮಾತ ವೃತ್ತಿನ ಮಾತ ಮಂತೊಂದು ಆ ಸಂಪಾದನೆ ಮಾತ ಮಂತದ್ದು ಒಂಜಿ ಅನುಗ್ರಹ ಆಶೀರ್ವಾದನ ಪಡೆತೊಮ್ಮಿನಿ ಅವು ಬಹಳ ಕಷ್ಟ ಸಾಧ್ಯ. ಅದು ಅಗಲ ಅಲ್ಪ ಮಾತ ಇತ್ತೊಂದು ನಮ್ಮ ದೇವಸ್ಥಾನವು ಇನ್ನಿತರ ಧಾರ್ಮಿಕ ಪ್ರಕ್ರಿಯೆಗೆ ಮಾತ ಅಗಲ್ ನಮ್ಗೆ ಕೇಂದ್ರದಾಗ ಸಹಕಾರ ಮಂತೊಂದು ಅಂತ ಅದು ಪರಸ್ಥಳ ಪುನಃ ಮಾತ ಭಗವತ್ ಭಕ್ತರಿಗ್ಲ ಆ ಶತಚಂಡೀಯಾಗದ ಬ್ರಹ್ಮಮಂಡಲೋತ್ಸವದ ಈ ಮಂತ್ರಾಕ್ಷದ ಪ್ರಸಾದ ಅಗಲ ಜೀವನಡು ಅಗಲಿಗೆ ಪೂರಾಯಣ ಸರ್ವ ಸಂಪತ್ತನ್ನು ಅಭಿವೃದ್ಧಿ ಮಲ್ಪಡೆ. ಪರವೂರು ಇತ್ತಿನಗಲಿಗೆ ಮಾತ ದೇವಿರ ಆಯುರಾರೋಗ್ಯ ಐಶ್ವರ್ಯ ನಿತ್ಯ ಮಾಂಗಲ್ಯನ ಅನುಗ್ರಹ ಮಲ್ಪಡು ಪಂತ ಗ್ರಾಮಸ್ಥರ್ನಗಲು, ಯಜಮಾನ ವರ್ಗದಗಲು, ಭಕ್ತ ಜನಕುಲು ಮಾತ ಸೇರ್ದು ದೇವಿಡ ಪ್ರಾರ್ಥನೆ ಮಾತ ಮಲ್ಕೊಂಡು ಪರವೂರುಳಿತ್ತಿನ ಮಹಾಜನಕುಲೆಗ್ ಮಾತ ದೇವಿನ ಪರಮ ಅನುಗ್ರಹ ಪ್ರಸಾದ ದಿಕ್ಕಡು ಅಂತ ಸ್ವರೂಪಗಳಿಗೆ ನಾವು ಮಂತ್ರಾಕ್ಷರ ಪ್ರಸಾದ.